Miss start.
ಎಲ್ಲ ವಿದ್ಯಾರ್ಥಿಗಳಿಗೂ ಬೆಳಗಿನ ಶುಭೋದಯಗಳು. ಈ ದಿನ ನಮ್ಮ ಎಂಟನೇ ತರಗತಿಯ ಬಿ ವಿಭಾಗದಿಂದ ವರ್ಣಮಾಲೆಯ ಪರಿಚಯವನ್ನ ವಿದ್ಯಾರ್ಥಿಗಳೇ ನಡೆಸ್ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಜೈಬಾ ವಿದ್ಯಾರ್ಥಿನಿ ವರ್ಣಮಾಲೆಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನ ನೀಡುತ್ತಾಳೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜೈಬಾ ತಾಜ್. ನಾನು ಎಂಟನೇ ತರಗತಿ ಬಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಈ ದಿನ ನಾನು ವರ್ಣಮಾಲೆಯನ್ನು ಪರಿಚಯಿಸುತ್ತೇನೆ. ವರ್ಣ ಎಂದರೆ ಅಕ್ಷರ. ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ವರ್ಣ ವರ್ಣಮಾಲೆಯನ್ನು ವರ್ಣಮಾಲೆಯಲ್ಲಿ ಮೂರು ವಿಧ: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಸ್ವರಗಳನ್ನು ಹೇಳಲು ಬರುತ್ತಿದ್ದಾರೆ ಶಾಹಿದ್.
ಸ್ವರಗಳು ಅ ಆ ಇ ಈ ಉ ಊ ಋ ಎ ಏ I O ಓ ಔ.
ಸ್ವರಾಕ್ಷ ಸ್ವರಗಳೆಂದರೆ ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರ. ಸ್ವರಗಳಲ್ಲಿ ಎರಡು ವಿಧ: ಹ್ರಸ್ವ ಸ್ವರ, ದೀರ್ಘ ಸ್ವರ. ಹ್ರಸ್ವ ಸ್ವರವನ್ನು ಹೇಳಲು ಬರುತ್ತಿದ್ದಾರೆ ವಿನುತಾ.
ಅ ಇ ಉ ಋ ಎ ಒ.
ಹ್ರಸ್ವ ಸ್ವರ ಎಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರ. ಒಂದು ಮಾತ್ರ ಎಂದರೆ ಸ್ವಲ್ಪ ಸಮಯ ಅಥವಾ ಸ್ವಲ್ಪ ಉಸಿರಿನಿಂದ ಉಚ್ಚರಿಸುವ ಅಕ್ಷರ. ದೀರ್ಘ ಸ್ವರಗಳು. ದೀರ್ಘ ಸ್ವರಗಳನ್ನು ಉಚ್ಚರಿಸಲು ಬರುತ್ತಿದ್ದಾರೆ ಚಿರಂಜೀವಿ.
ಅ ಇ ಉ ಎ I O ಔ.
ದೀರ್ಘ ಸ್ವರ ಎಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರ. ಎರಡು ಮಾತ್ರ ಎಂದರೆ ಜಾಸ್ತಿ ಸಮಯ ಅಥವಾ ಜಾಸ್ತಿ ಉಸಿರಿನಿಂದ ಉಚ್ಚರಿಸುವ ಅಕ್ಷರ. ವ್ಯಂಜನಗಳು. ವ್ಯಂಜನ ಎಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರ. ವ್ಯಂಜನಾಕ್ಷರಗಳನ್ನು ಹೇಳಲು ಬರುತ್ತಿದ್ದಾರೆ ಮೀನಾಕ್ಷಿ.
ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಣ ತ ಥ ದ ಧ ನ ಪ ಫ ಬ ಭ ಮ ಯ ರ ಲ ವ ಶ ಷ ಸ ಹ ಳ.
ವ್ಯಂಜನಾಕ್ಷರದಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನವನ್ನು ಹೇಳಲು ಬರುತ್ತಿದ್ದಾರೆ ಶಾಹಿದ್.
ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ನ ತ ಥ ದ ಧ ನ ಪ ಫ ಬ ಭ ಮ.
ವರ್ಗೀಯ ವ್ಯಂಜನದಲ್ಲಿ ಮೂರು ವಿಧ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣವನ್ನು ಹೇಳಲು ಬರುತ್ತಿದ್ದಾರೆ ಗೌಸ್ಯ.
ತ ಚ ಟ ತ ಪ ಗ ಜ ಡ ದ ಬ.
ಮಹಾಪ್ರಾಣವನ್ನು ಹೇಳಲು ಬರುತ್ತಿದ್ದಾರೆ ಶಾಹಿ.
ಖ ಘ ಛ ಝ ಠ ಢ ಥ ಧ ಫ ಭ.
ಅನುನಾಸಿಕವನ್ನು ಹೇಳಲು ಬರುತ್ತಿದ್ದಾರೆ ಸುಹೀಲ್ ಖಾನ್.
ಞ ಞ ಣ ನ ಮ.
ಅವರ್ಗೀಯ ವ್ಯಂಜನವನ್ನು ಹೇಳಲು ಬರುತ್ತಿದ್ದಾರೆ ಮೀನಾಕ್ಷಿ.
ಅಂ ಏಕಬಿಂದು ಹೊಂದಿರತಕ್ಕಂತಹ ಯ ರ ಲ ವ ಶ ಷ ಸ ಹ ಳ.
ಯೋಗವಾಹಗಳು. ಯೋಗವಾಹಗಳನ್ನು ಹೇಳಲು ಬರುತ್ತಿದ್ದಾರೆ ಮೀನಾಕ್ಷಿ.
ಏ ಮತ್ ಎರಡೆರಡು ಸತಿ ಬರಬಾರ್ದು.
ಅಂ ಎಂದರೆ ಏಕಬಿಂದು ಹೊಂದಿ ಏಕಬಿಂದುವನ್ನು ಹೊಂದಿರತಕ್ಕಂತಹ ಬಿಂದುವನ್ನು ಅನುಸ್ವಾರ ಎಂದು ಕರೆಯುತ್ತಾರೆ.
ಎರಡೆರಡು ಸತಿ.
ಹ ಹ ಎರಡು ಬಿಂದುವನ್ನು ಹೊಂದಿರತಕ್ಕಂತಹ ಅಕ್ಷರವನ್ನು ವಿಸರ್ಗ ಎಂದು ಕರೆಯುತ್ತಾರೆ.
ವರ್ಣಮಾಲೆಯನ್ನು ಪರಿಚಯಿಸ್
ವರ್ಣಮಾಲೆಯನ್ನು ಪರಿಚಯಿಸಲು ಧನ್ಯವಾದ.
ವರ್ಣಮಾಲೆಯನ್ನು ಪರಿಚಯಿಸಿದ್ದಕ್ಕೆ ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮೋನಿಕಾ. ನಾನು ಎಂಟನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಇವಾಗ ನಿಮಗೆ ಸಂಯುಕ್ತಾಕ್ಷರಗಳನ್ನು ಪರಿಚಯಿಸುತ್ತಿದ್ದೇನೆ. ಸಂಯುಕ್ತಾಕ್ಷರ ಏನಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಅಂತ್ಯದಲ್ಲಿ ಸೇರಿಯಾಗುವ ಅಕ್ಷರಗಳನ್ನು ನಾವು ಸಂಯುಕ್ತಾಕ್ಷರ ಅಂತ ಕರಿತೀವಿ. ಮತ್ತೆ ಹೇಳ್ತಿದ್ದೀನಿ, ಸಂಯುಕ್ತಾಕ್ಷರ ಏನಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಅಂತ್ಯದಲ್ಲಿ ಸೇರಿ ಆಗುವ ಅಕ್ಷರಗಳನ್ನು ಸಂಯುಕ್ತಾಕ್ಷರ ಅಂತ ಕರಿತೀವಿ. ಸಂಯುಕ್ತಾಕ್ಷರದಲ್ಲಿ ಎರಡು ವಿಧ. ಅವು ಯಾವ್ಯಾವು ಅಂದ್ರೆ ಒಂದು ಸಜಾತಿಯ ಸಂಯುಕ್ತಾಕ್ಷರ, ಎರಡನೇದು ವಿಜಾತಿಯ ಸಂಯುಕ್ತಾಕ್ಷರ. ನಾವಿವಾಗ ಸಜಾತಿಯ ಸಂಯುಕ್ತಾಕ್ಷರ ನೋಡೋಣ. ಸಜಾತಿಯ ಸಂಯುಕ್ತಾಕ್ಷರ ಅಂದ್ರೆ ಒಂದು ವ್ಯಂಜನಕ್ಕೆ, ಹಂಗಾದ್ರೆ ಒಂದು ವ್ಯಂಜನಕ್ಕೆ ಅದೇ ಅಕ್ಷರ ಒತ್ತಕ್ಷರ ಆಗಿ ಬಂದ್ರೆ ಅದನ್ನ ನಾವು ಸಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆಗೆ ಸಜಾತಿಯ ಸಂಯುಕ್ತಾಕ್ಷರಣೆಗೆ ಉದಾಹರಣೆ ಅಮ್ಮ, ಅಪ್ಪ, ಅಕ್ಕ, ಅಣ್ಣ, ತಮ್ಮ.
ಮಕ್ಕಳಿಗೆ ಹೇಳಿ. ಹೇಳಿ ಎಲ್ಲರನ್ನು
ಯಾರಾದ್ರೂ ಹೇಳ್
ಎಲ್ಲರಿಂದ ಹೇಳಿ.
ಅದು ಮಾಡಿ ಒಟ್ಟಿಗೆ.
ಅಮ್ಮ, ಅಪ್ಪ, ಅಕ್ಕ, ಅಜ್ಜ, ಅಣ್ಣ. ಇವು ಸಜಾತಿಯ ಸಂಯುಕ್ತಾಕ್ಷರ ಉದಾಹರಣೆಗೆ. ಮಾಗೆ ಯಾವ್ದು ಒತ್ತಕ್ಷರ ಆಗಿ ಬಂದಿದೆ? ಹಂಗಾಗಿ ನಾವು ಇದನ್ನ ಸಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಪಾಗೆ ಪಾವತ್ತೆ ಒತ್ತಕ್ಷರ ಆಗಿ ಬಂದಿದೆ.
ಈ ಕಡೆ ತಿರುಗಿ ತಿರುಗಿ ಈ ಕಡೆ.
ಈಗ ಬೇರೆ
ಹ್ಞೂ.
ಬೇರೆ ಅಕ್ಷರನು ಒತ್ತಕ್ಷರ ಆಗಿ ಬರೋದು, ಆದ್ರೆ ಅದು ಸಜಾತಿಯ ಸಂಯುಕ್ತಾಕ್ಷರ ಆಗಲ್ಲ. ಯಾಕಂದ್ರೆ ಅದೇ ಒತ್ತಕ್ಷರ ಒತ್ತಕ್ಷರ ಆಗಿ ಬಂದ್ರೆ ನಾವು ಅದನ್ನ ಸಜಾತಿಯ ಸಂಯುಕ್ತಾಕ್ಷರ ಕರಿತೀವಿ. ಎರಡನೇದು ವಿಜಾತಿಯ ಸಂಯುಕ್ತಾಕ್ಷರ. ವಿಜಾತಿಯ ಸಂಯುಕ್ತಾಕ್ಷರ ಏನಂದ್ರೆ ಒಂದು ವ್ಯಂಜನಕ್ಕೆ ಬೇರೆ ಅಕ್ಷರ, ಹಂಗಂದ್ರೆ ಅದು ಅಕ್ಷರ ಅಲ್ಲ, ಬೇರೆ ಅಕ್ಷರ ಒತ್ತಕ್ಷರ ಆಗಿ ಬಂದ್ರೆ ಅದನ್ನ ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆಗೆ ಅಗ್ನಿ, ದಿವ್ಯ, ಕಾವ್ಯ.
ಮನಸ್ಸಿಂದ ಎಲ್ಲರೆಲ್ಲ ಹೇಳಿ ನೀವು. ನೀವು ವಾಗೆ ತಲೆ ಕಟ್ಕೊಬೇಡಿ, ಇಳಿಸ್ಬಾರ್ದು ವಾನ. ದಿವ್ಯ ದಿವ್ಯ ದಿವ್ಯ.
ಹೇಳ್ರಿ ಇವಾಗ ವಿಜಾತಿಯಗೆ ಉದಾಹರಣೆ ಹೇಳ್ರಿ.
ಕಾವ್ಯ, ದಿವ್ಯ, ಅಗ್ನಿ, ಪತ್ನಿ.
ಇನ್ನ ಮುಂತಾದವು ಬರ್ತಾವು. ಎಷ್ಟು ಬರ್ತಾವಂದ್ರೆ ಲೆಕ್ಕಕ್ಕೆ ಇಲ್ಲ, ಬಹಳ ಪದಗಳನ್ನು ಬರ್ತಾವ. ನಾನ್ ನಿಮ್ಗೆ ಉದಾಹರಣೆ ಅಂತ ಬರ್ದಿದ್ದೀನಿ. ಕಾವ್ಯ, ದಿವ್ಯ, ಅಗ್ನಿ, ಪತ್ನಿ. ನೋಡಿ, ವಾಗೆ ಯಾವ್ದು ಒತ್ತಕ್ಷರ ಆಗಿ ಬಂದಿದೆ?
ಯಾವತ್ತು.
ಹಂಗಾಗಿ ನಾವ್ ಇದನ್ನ ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ.
ನೀವು ಯಾರಾದರೂ ಮಾಡಿ.
ಬಾಯ್ಸ್ ಒಂದು ವಿಜ ಸಜಾತಿಯ ಸಂಯುಕ್ತಾಕ್ಷರ ಪದ ಹೇಳ್ರಿ, ಗರ್ಲ್ಸ್ ಒಂದು ವಿಜಾತಿಯ ಸಂಯುಕ್ತಾಕ್ಷರ ಪದ ಹೇಳ್ತಾರೆ. ಬಾಯ್ಸ್ ಹೇಳ್ರಿ ಸಜಾತಿಯ ಸಂಯುಕ್ತಾಕ್ಷರ ಪದ.
ಅಮ್ಮ. ಎದ್ದೇಳ್ರಿ
ಎದ್ದಳು ಹೇಳ್ರಿ.
ಕನ್ನಡ.
ಗರ್ಲ್ಸ್ ವಿಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆ. ವಿದ್ಯಾ. ವಿದ್ಯಾ.
ನಾನು ಯಾವ್ದು ತಿಳಿಸ್ಕೊಟ್ಟೆ ಅಂತೆಲ್ಲ ಹೇಳಿ. ಹೇಳಿ, ನಾನು ಯಾವ್ದು ತಿಳಿಸ್ಕೊಟ್ಟಿದ್ದೀನಿ ಅಂದರೆ ಸರಿ.
ನಾನು ಇವಾಗ ನಿಮ್ಗೆ ತಿಳಿಸ್ಕೊಟ್ಟಿರೋದು ಅಂದ್ರೆ ಸಂಯುಕ್ತಾಕ್ಷರ, ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಸಂಯುಕ್ತಾಕ್ಷರ. ಈಗ ನಾನೊಂದು ಕ್ವಶನ್ ಕೇಳ್,
ಯಾರು
ಸಂಯುಕ್ತಾಕ್ಷರ ಅಂದರೆ ಏನು?
ಸಂಯುಕ್ತಾಕ್ಷರ ಅಂದರೆ
ಹ್ಞೂ ಒಂದು
ಒಂದು ವ್ಯಂಜನಕ್ಕೆ ಸೇರಿಸ್ ಸೇರಿರುವ ಅಕ್ಷರಗಳು ಸಂಯುಕ್ತಾಕ್ಷರ.
ಸರಿಯಾಗಿ ಹೇಳ್ಬೇಕು.
ಸರಿಯಾಗಿ ಹೇಳು.
ಸಂಯುಕ್ತಾಕ್ಷರ ಅಂದರೆ ಒಂದು ಅಕ್ಷರಕ್ಕೆ ಸೇರಿಸಿ ಒಂದು ವ್ಯಂಜನಕ್ಕೆ ಸೇರಿ
ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ, ಅದೇ ವ್ಯಂಜನ, ಅದೇ ವ್ಯಂಜನಕ್ಕೆ ಅದೇ
ಒಂದು ವ್ಯಂಜನ.
ಒಂದು ಅದೇ ವ್ಯಂಜನ ಅಥವಾ ಬೇರೆ ಬೇರೆ ವ್ಯಂಜನ ಒತ್ತಕ್ಷರ ಆಗಿ ಬಂದರೆ ಅದನ್ನು ಸಂಯುಕ್ತಾಕ್ಷರ ಎನ್ನುತ್ತೇವೆ.
ವ್ಯಂಜನ ಅಥವಾ ಬೇರೆ ವ್ಯಂಜನ ಒತ್ತಕ್ಷರವಾಗಿ ಬಂದರೆ ಅದನ್ನು
ನಾವು ಸಂಯುಕ್ತಾಕ್ಷರ ಅಂತಾನೂ ಕರಿಬಹುದು ಅಥವಾ ಒತ್ತಕ್ಷರ ಅಂತಾನೂ ಕರಿಬಹುದು.
ಎಲ್ಲರಿಗೂ ಅರ್ಥ ಆಗಿದೆ.
ಎಲ್ಲರಿಗೂ ಅರ್ಥ ಆಗಿದೆಯಾ ನಾನು ಮಾಡಿದ್ದು?
ಯಾರು ಮಾಡಿದ್ದು?
ಯಾರು ಮಾಡಿದ್ ನಾನು ಇವಾಗ ನಿಮಗೆ?
ವಿಜಾತೀಯ ಸಂಯುಕ್ತಾಕ್ಷರ.
ಧನ್ಯವಾದಗಳು.
ಆಯ್ತು.
ಕುತ್ಕೋಗ್ರಿ ನೀವು.
ಎಲ್ಲರೂ ಹುಡುಗರಿಗೆ ಹೇಳ್ಸಿ ನೀನು ಕ ಪ್ಲಸ್ ಕ. ಹಂಗೆ ನೀವು ನಾಳೆ ಹೋಮ್ವರ್ಕ್ ಮಾಡ್ಕೊಂಡು ಬರಬೇಕು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಲಾವಣ್ಯ. ನಾನು ಎಂಟನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಈ ದಿನ ಗುಣಿತ ಅಕ್ಷರಗಳನ್ನು ತಿಳಿಸಿಕೊಡುತ್ತೇನೆ. ಗುಣಿತ ಅಕ್ಷರ ಎಂದರೆ ವ್ಯಂಜನಕ್ಕೆ ಸ್ವರ ಸೇರಿಸಿ ಆಗುವ ಅಕ್ಷರವೇ ಗುಣಿತ ಅಕ್ಷರ. ಉದಾಹರಣೆಗೆ
ಫಸ್ಟ್ ವ್ಯಂಜನ ಪ್ಲಸ್ ಸ್ವರ ಬರೀ.
ವ್ಯಂಜನ ಪ್ಲಸ್ ಈಕ್ವಲ್ ಗುಣಿತ ಅಕ್ಷರ.
ವ್ಯಂಜನ ಪ್ಲಸ್ ಸ್ವರ.
ವ್ಯಂಜನ ಪ್ಲಸ್ ಸ್ವರ ಈಕ್ವಲ್ ಗುಣಿತ ಅಕ್ಷರ ಆಗುತ್ತೆ. ಉದಾಹರಣೆಗೆ ಕ ಪ್ಲಸ್ ಆ ಕ, ಕ ಪ್ಲಸ್ ಆ ಕ, ಕ ಪ್ಲಸ್ ಇ ಕಿ,
ಹಲೋ ಸಾದಿಯ ಕೂತಿ.
ಕ ಪ್ಲಸ್ ಇ ಕಿ, ಕ ಪ್ಲಸ್ ಉ
ಮಿಸ್ ಲಾಸ್ಟ್ ಬೆಂಚ್
ಕು, ಕ ಪ್ಲಸ್ ಉ ಕು, ಕ ಪ್ಲಸ್ ರು ಕೃ, ಕ ಪ್ಲಸ್ ಎ ಕೆ, ಕ ಪ್ಲಸ್ ಎ ಕೆ, ಕ ಪ್ಲಸ್ I ಕೈ, ಕ ಪ್ಲಸ್ ಓ ಕ ಪ್ಲಸ್ ಓ, ಕ ಪ್ಲಸ್ ಔ
ಮಾತಾಡಿ.
ಕೌ. ಕ ಪ್ಲಸ್ ಅಂ ಕಂ. ಕ ಪ್ಲಸ್ ಅಹ ಕಹ. ಇದನ್ನೇ ನಾವು ಗುಣಿತಾಕ್ಷರ ಎಂದು ಕರೆಯುತ್ತೇವೆ. ಯಾರಾದ್ರೂ ಬನ್ನಿ.
ಹೇಳ್ಕೊಡು ಎಲ್ಲರಿಗೂ ಒಂದ್ಸತಿ ಹೇಳ್ಕೊಡು, ನೀನೇ ಹೇಳ್ಕೊಡು ಒಂದ್ಸತಿ.
ಕ ಪ್ಲಸ್ ಆ. ಕ. ಕ ಪ್ಲಸ್ ಆ. ಕ. ಕ ಪ್ಲಸ್ ಇ. ಕಿ. ಕ ಪ್ಲಸ್ ಇ. ಕಿ. ಕ ಪ್ಲಸ್ ಉ. ಕು. ಕ ಪ್ಲಸ್ ಉ. ಕು. ಕ ಪ್ಲಸ್ ರು. ಕೃ. ಕ ಪ್ಲಸ್ ಎ. ಕೆ. ಕ ಪ್ಲಸ್ ಎ. ಕೆ. ಕ ಪ್ಲಸ್ I. ಕೈ. ಕ ಪ್ಲಸ್ ಓ. ಕೋ. ಕ ಪ್ಲಸ್ ಓ. ಕೋ. ಕ ಪ್ಲಸ್ ಔ. ಕೌ. ಕ ಪ್ಲಸ್ ಅಂ. ಕಂ. ಕ ಪ್ಲಸ್ ಅಹ. ಕಹ. ಶಾಹಿದ್.
ಕ ಪ್ಲಸ್ ಆ. ಕ. ಕ ಪ್ಲಸ್ ಆ. ಕಾ. ಕ ಪ್ಲಸ್ ಇ. ಕಿ. ಕ ಪ್ಲಸ್ ಇ. ಕಿ. ಕ ಪ್ಲಸ್ ಉ. ಕು. ಕ ಪ್ಲಸ್ ಉ. ಕು. ಕ ಪ್ಲಸ್ ರು. ರು. ಕ ಪ್ಲಸ್ ಎ. ಕೆ. ಕ ಪ್ಲಸ್ ಎ. ಕೆ. ಕ ಪ್ಲಸ್ I. ಕೈ. ಕ ಪ್ಲಸ್ ಓ. ಕೋ. ಕ ಪ್ಲಸ್ ಓ. ಕೋ. ಕ ಪ್ಲಸ್ ಔ. ಕೌ. ಕ ಪ್ಲಸ್ ಕಂ. ಕ ಪ್ಲಸ್ ಅಂ. ಕಂ. ಕ ಪ್ಲಸ್ ಅಹ. ಕಹ.
ಇದನ್ನೇ ನಾವು ಗುಣಿತಾಕ್ಷರ ಎಂದು ಕರೆಯುತ್ತೇವೆ. ಯಾಕೆಂದರೆ ಕ ಅಕ್ಷರದಿಂದ ಪ್ರಾರಂಭವಾಗುವುದರಿಂದ ಗುಣಿತಾಕ್ಷರ ಎಂದು ಕರೆಯುತ್ತೇವೆ.
ಕಾಗುಣಿತ.
ಕಾಗುಣಿತಾಕ್ಷರ ಎಂದು ಕರೆಯುತ್ತೇವೆ. ಧನ್ಯವಾದಗಳು.
Video video next.
ತಡಿ ತಡಿ, ಕೈ ತೆಗಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮೋನಿಕಾ. ನಾನು ಎಂಟನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ಶ್ರೀ ಸಂಪಿಗೆ ಚಾನಲಿಂದ ಮಾತನಾಡುತ್ತಿದ್ದೇನೆ. ಇವಾಗ ನಮ್ಮ ಮುಂದೆ ಪ್ರಸಿದ್ಧ ಸಾಹಿತ್ಯ ಖ್ಯಾತರಾದ ಬಾಗಲೋಡಿ ದೇವರಾಯ ಅವರು ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ಚೆನ್ನಾಗಿದ್ದೀರಾ?
ಕುತ್ಕೋ,
ಸರ್ ನಿಮ್ಮ ಪರಿಚಯ?
ನಮ್ಮ ಪರಿಚಯ. ಹೌದು, ನನ್ನ ಹೆಸರು ಬಾಗಲೋಡಿ ದೇವರಾಯ ಅಂತ. ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಾಗಲೋಡಿಯಲ್ಲಿ ಜನಿಸಿದೆ.
ಸರ್ ನಿಮ್ಮ ಕೃತಿಗಳು ಯಾವ್ಯಾವ ಸರ್?
ನಮ್ಮ ಕೃತಿಗಳು ಹುಚ್ಚು ಮುನ ಹುಚ್ಚು ಮನಸ್ಸಿನ ಮುನಸೀಫ, ಆರಾಧನಾ, ರುದ್ರಪ್ಪನ ರೌದ್ರ, ಇನ್ನು ಮುಂತಾದ ಇನ್ನು ಮುಂತಾದ ಕೃತಿಗಳು ಇದ್ದಾವೆ.
ಕೈ ಕಟ್ಟಬೇಡ.
ಸರ್ ನೀವು ರಾಯಭಾರಿಯಾಗಿ ಯಾವ ಯಾವ ದೇಶಕ್ಕೆ ಹೋಗಿದ್ದೀರಾ?
ನಾನು ರಾಯಭಾರಿಯಾಗಿ Italy, Bulgaria, New Zealand, Philippines ಮುಂತಾದ ಊರುಗಳಿಗೆಲ್ಲ ಹೋಗಿದ್ದೀನಿ.
ಸರ್ ಹೌದಾ ಸರ್? ಅವಾಗ ನಿಮ್ಮ ಸಮಕಾಲೀನವರು ಯಾರ್ಯಾಗಿದ್ರು ಸರ್, ಜೊತೆಗಾರರು?
ಹೌದಾ, ನಮ್ಮ ಜೊತೆಗಾರರು, ನಮ್ಮ ಸ್ನೇಹಿತರು, ನನ್ನ ಸಮಕಾಲೀನವರು ಶ್ರೀ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ನನ್ನ ಸಮಕಾಲೀನವರು ಆಗಿದ್ದರು.
ಸರ್
ಆಸ್ತಿ ಅಂದರೆ.
ಅವರು ಮಾಸ್ತಿ ಅಂದರೆ ಅವರಿಗೆ ಕರ್ನಾಟಕದ ಕನ್ನಡದ ಆಸ್ತಿ ಅಂತಲೂ ಕರೀತಾರೆ. ಅವರು ಸಣ್ಣ ಕಥೆಗಳ ಜನಕ ಎಂದು ಅವರನ್ನ ಕರೆಯುತ್ತಾರೆ ಜನಗಳು.
ಸರ್ ಸಂತೋಷ್. ಸರ್ ನಿಮ್ಮ ಮಗ್ಗದ ಸಾಹೇಬ ಬರ್ದಿದ್ರಲ್ಲ, ಯಾವ ಯಾವ ಅಂಶಗಳನ್ನು ಒಳಗೊಂಡಿದೆ?
ಮಗ್ಗದ ಸಾಹೇಬದಲ್ಲಿ ಯಾವ ಅಂಶಗಳೆಂದರೆ ಧಾರ್ಮಿಕ ಸಹಿಷ್ಣುತೆ. ಅಣ್ಣಮ್ಮ, ಧಾರ್ಮಿಕ ಸಹಿಷ್ಣು ಸಹಿಷ್ಣುತೆ ಅಂದರೆ ಎಲ್ ಧಾರ್ಮಿಕ ಸಹಿಷ್ಣುತೆ ಅಂದರೆ ಎಲ್ಲ ಜ ಎಲ್ಲ ಧರ್ಮಗಳು ಒಂದೇ. ಈಗಿನ ಕಾಲದಲ್ಲಿ ದ ಜಾತಿ ಧರ್ಮ ಯಾವ ಯಾವ ನೋಡ್ತಿಲ್ಲ. ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ಅಂತ ಹಂಗಿರ್ಬೇಕಣಮ್ಮ.
ಸರ್ ಹೌದಾ
ಈಗ ಗುಡಿ ಕೈಗಾರಿಕೆಗಳು ವಿನ ನಾಶ ಆಗ್ತಿದೆ. ಗುಡಿ ಕೈಗಾರಿಕೆಗಳು ನಾಶ ಆಗೋಕ್ಕೆ ಬ್ರಿಟಿಷರೇ ಕಾರಣ.
ಸರ್? ಮಗ್ಗದ ಸಾಹೇಬ ಯಾವ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ
ಮಗ್ಗದ ಸಾಹೇಬ ಸಮಗ್ರ ಕಥೆಗಳಿಂದ ಆಯ್ದುಕೊಳ್ಳಲಾಗಿದೆ.
ಸರ್? ಹೌದಾ ಸರ್? ನಿಮ್ಮ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ತುಂಬ ಸಂತೋಷ. ನಿಮ್ಮ ಭಾವನೆಗಳನ್ನು ನಮ್ಮ ಮುಂದೆ ಹಂಚ್ಕೊಂಡಿದ್ದಕ್ಕೆ ಮನಸ್ಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ನನ್ನ ಧನ್ಯವಾದಗಳು.